Hi, welcome back to Likhitha Manjunath Kannada vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನಮ್ಮನೆಯಲ್ಲಿ ಗೌರಿ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಫಸ್ಟ್ ಟೈಮ್. ಯಾಕಂತ ಹೇಳಿದ್ರೆ ಮದ್ವೆ ಆದ್ಮೇಲೆ ಮೊದಲನೇ ಹಬ್ಬ ಗೌರಿ ಹಬ್ಬನ ನನ್ನ ತವ್ರ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ದೆ. ಬಟ್ ಈಗ ಮೂರ್ ವರ್ಷ ಗೌರಿ ಗಣೇಶನ ಕೂರ್ಸೋಣ ಅಂತ ಹೇಳಿ ಹರಸ್ಕೊಂಡಿದ್ವಿ. ಅದರಂತೆ ಈ ವರ್ಷ ಫಸ್ಟ್ ಟೈಮ್ ಗೌರಿನ ಕೂರಿಸ್ತಾ ಇದ್ದೀನಿ. ನಾಳೆ ಗಣೇಶನ ಕೂಡ ಕೂರಿಸ್ಬೇಕು. ಸೊ ಇವತ್ತು ಗೌರಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀನಿ, ಸಿಂಪಲ್ ಆಗಿ ಬಾಗಿನ ಏನು ತವ್ರ ಮನೆಯಿಂದ ಬಂದಿರುತ್ತೆ ಅದರಲ್ಲಿ ಒಂದಷ್ಟು ಸೆಲೆಕ್ಟೆಡ್ ಐಟಮ್ಸ್ ಹಾಗೆ ಬೇರೆ ಬೇರೆ ಇದೆಲ್ಲ ಇಟ್ಟು ಯಾವ ರೀತಿ ಪೂಜೆ ಮಾಡ್ತೀನಿ ಅದನ್ನ ಸಿಂಪಲ್ ಆಗಿ ತೋರಿಸ್ತೀನಿ, ಬನ್ನಿ.
ಬೆಳಗ್ಗೆ ಎದ್ದಿದ ತಕ್ಷಣನೇ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ರಾತ್ರಿನೇ ಫುಲ್ ನೀಟಾಗಿ ರೆಡಿ ಮಾಡಿ ಇಟ್ಟಿದ್ವಿ. ಬಟ್ ಸ್ಟಿಲ್ ಮನೆಯೆಲ್ಲ ಗುಡಿಸಿ ಒರೆಸ್ಕೊಳ್ಳೋದು ಬೆಳಗ್ಗೆ ಅಲ್ಲ. ಸೊ ಅದು ಗುಡಿಸ್ಕೊಂಡು ಒರೆಸ್ಕೊಂಡು ಆಮೇಲೆ ನಾವೆಲ್ಲ ರೆಡಿ ಆದಮೇಲೆ ಬಾಗಿಲು ತೊಳೆಯೋಕೆ ಅಂತ ಹೇಳಿ ಹೋದೆ. ಯಾಕಂತ ಹೇಳಿದ್ರೆ ಮೇನ್ ಹೊಸ್ಲು ಪೂಜೆ.
ಹಲೋ ಮೇಡಮ್, ನಮಸ್ಕಾರ. ಏನು ಸಮಾಚಾರ?
ಹ್ಮ್ ಎಲ್ಲ ಹೇಳ್ಬೇಕು ದೊಡ್ಡವರು.
ಬೆಳಗ್ಗೆ ಬೆಳಗ್ಗೆ ಫುಲ್ ರೆಡಿಯಾಗಿ ಎಲ್ಲ ಬಾಗಿಲೆಲ್ಲ ತೊಳಿತಾ ಇದ್ದೀರಾ?
ಹ್ಮ್ ಹ್ಮ್ ಖುಷಿ
ಯಾವ ಖುಷಿ?
ಹೇಳ್ತೀನಿ, ಒಂದ್ ಸ್ವಲ್ಪ ಹೊತ್ತಿರಿ.
ನನ್ನ ಗಂಡಂಗೆ ವಿಡಿಯೋ ಮಾಡಿ ಅಂತ ಹೇಳಿದ್ರೆ ಅವ್ರು ನನ್ನ ರೇಗಿಸ್ಕೊಂಡು ಕೂತಿದ್ರು. ಅದ್ರ ಮಧ್ಯೆ ಹೆಂಗೋ ಪೂಜೆ ಎಲ್ಲ ಸರಾಗವಾಗಿ ಯಾವುದೇ ರೀತಿ ವಿಘ್ನ ಇಲ್ಲದೆ ಆಯಿತು. ಬೆಳಗ್ಗೆ ಆರು ಗಂಟೆಯಿಂದ ಎಂಟೂವರೆ ಒಳಗಡೆ ಪೂಜೆ ಆಗಬೇಕಾಗಿತ್ತು. ಸೊ ಅಷ್ಟರೊಳಗಡೆ ಮಾಡೋಣ ಅಂತ ಹೇಳಿ ಬೇಗ ಬೇಗನೆ ಎಲ್ಲದನ್ನು ಮಾಡ್ಕೊಂಡ್ವಿ. ಕೆಲಸ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕಿ ಹೊಸ್ತಿಲು ಪೂಜೆ ಎಲ್ಲ ನೀಟಾಗಿ ಮಾಡಿದೆ. ಅಂದರೆ ರಂಗೋಲಿ ಎಲ್ಲ ಬಿಡಿಸಿ ದಿನನಿತ್ಯ ಕೂಡ ಬಾಗಿಲು ಪೂಜೆ ಮಾಡ್ತೀವಿ. ಬಟ್ ಇವತ್ತು ಹೊಸಲಲ್ಲೇ ಪೂಜೆ ಮಾಡೋದ್ರಿಂದ ಸ್ಟಾರ್ಟಿಂಗು ಅದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಅಲ್ಲ. ಗೌರಿನ ಕರ್ಕೊಳ್ಳೋದೇ ಬಾಗ್ಲಿಗೆ ಪೂಜೆ ಮಾಡಿ ಕಾಯಿ ಒಡೆದು ದೀಪ ಹಚ್ಚಿ ಕರ್ಕೊಳ್ಬೇಕು. ಕೆಲವರು ಕಳಸ ಇಟ್ಟು ಪೂಜೆ ಮಾಡ್ತಾರೆ, ನಾನು ಕಳಸ ಏನು ಇಟ್ಟಿರಲಿಲ್ಲ. ಮೂರು ಸರಿ ಅಂದರೆ ಮೂರು ವರ್ಷ ಗೌರಿನ ಗಣೇಶನ ಕೂರ್ಸೋಣ ಅಂತ ಅನ್ಕೊಂಡಿದ್ವಲ್ಲ, ಸೊ ಅದರಂತೆ ಗೌರಿನೂ ಕರ್ಕೊಂಬಂದು ಹೊಸಲು ಮೇಲಿಟ್ಟು ಪೂಜೆ ಮಾಡಿದೆ. ಅಂದರೆ ಗೌರಿನ ತಂದಿದ್ವಲ್ಲ ಅದನ್ನು ಪೂರ್ವಾಭಿಮುಖವಾಗಿ ಇಟ್ಟು ಪೂಜೆ ಮಾಡಿದೆ. ಅದ್ರ ಜೊತೆಲಿ ಬಾಗಿನ ಅಂದರೆ ತವ್ರ ಮನೆಯಿಂದ ಗೌರಿ ಹಬ್ಬಕ್ಕೆ ಕರಿಯೋಕೆ ಅಂತ ಹೇಳಿ ಬಾಗಿನ ತಗೊಂಡು ಬಂದಿದ್ರಲ್ವ, ಅದೆಲ್ಲವನ್ನ ಕೂಡ ಕಂಪ್ಲೀಟಾಗಿ ಒಂದು ಮೊರದಲ್ಲಿ ಹಾಕಿ, ಮೊರ ಎರಡು ಮೊರ ಯೂಸ್ ಮಾಡಿದ್ದೀನಿ. ಅದು ನಾರ್ಮಲಾಗಿ ತುಂಬ ಜನಕ್ಕೆ ಗೊತ್ತಿರುತ್ತೆ ರೆಗ್ಯುಲರಾಗಿ ಪೂಜೆ ಮಾಡೋರಿಗೆ, ಕೆಲವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನಿಲ್ಲಿ ಎರಡು ಮೊರ ತಗೊಂಡು ಮೊರದ ಮೇಲ್ಗಡೆ ಹಾಗೆ ಒಳಗಡೆ ಅರಿಶಿಣದಲ್ಲಿ ಇಂಟು ಮಾರ್ಕ್ ಹಾಕೊಂಡಿದ್ದೀನಿ. ಹಾಗೆ ಮಧ್ಯದಲ್ಲಿ ಕುಂಕುಮ ಕೂಡ ಯೂಸ್ ಮಾಡಿದ್ದೀನಿ. ಆ ಮೊರದ ಒಳಗಡೆ ಬಾಗಿನದಲ್ಲಿ ಬಂದಿದ್ದಂತಹ ಎಲ್ಲ ಐಟಮ್ಸ್ನು ಕೂಡ ಇಟ್ಟಿದ್ದೀನಿ. ಹಾಗೆ ಒಂದು ಮರನ ಅದಕ್ಕೆ ಉಲ್ಟಾ ಮಾಡಿ ಇಟ್ಟು ಅದ್ರ ಮೇಲ್ಗಡೆ ಎಲೆ ಅಡಿಕೆ ಹಾಗೆ ಬಾಳೆಹಣ್ಣನ್ನ ಕೂಡ ಇಟ್ಟಿದ್ದೀನಿ ಪೂಜೆಗೆ ಅಂತ ಹೇಳಿ. ಸೊ ಅದೆಲ್ಲ ಆದಮೇಲೆ ಆ ಪೂಜೆ ಎಲ್ಲ ಮುಗಿದ್ಮೇಲೆ ಅಂದರೆ ದೀಪ ಎಲ್ಲ ಹಚ್ಚಿದ ಮೇಲೆ ಕಾಯಿ ಒಡೆದು ಬಾಗಿಲಿಗೆ ಇಟ್ಟು ಪೂಜೆ ಮಾಡಿ ಊದ್ಬತ್ತಿ ಎಲ್ಲ ಬೆಳಗಿ ಒಳಗಡೆ ಬರಬೇಕು. ಅಂದರೆ ಅದರ ಅರ್ಥ ಗೌರಿನ ಮನೆ ತುಂಬಿಸ್ಕೊಳ್ತಾ ಇದ್ದೀವಿ ಅಂತ ಹೇಳಿ. ನಮ್ಮ ಕಡೆ ಈಗ ರೆಗ್ಯುಲರಾಗಿ ಪೂಜೆ ಮಾಡೋರೆಲ್ಲ ಕಳಸನ ಬಾಗಿಲಲ್ಲಿಟ್ಟು ಪೂಜೆ ಮಾಡ್ತಾರೆ. ಆದರೆ ನಾನು ಈ ಬಾರಿ ಗೌರಿನೇ ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ನಲ್ವ, ಅದೇ ಕಾರಣಕ್ಕೆ ತಂದಿರೋ ಗೌರಿ ತಾಯಿಯ ಮೂರ್ತಿನ ಒಂದು ಪ್ಲೇಟಲ್ಲಿ ಅಕ್ಕಿ ಹಾಕಿ ಇಟ್ಟು ಅದ್ರ ಮೇಲ್ಗಡೆ ಇಟ್ಟು ಜೊತೆಗೊಂದು ಸ್ವಲ್ಪ ಹೂವನ್ನ ಇಟ್ಟು ಹೊಸ್ಲು ಮೇಲಿಟ್ಟು ಪೂರ್ತಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಪೂಜೆ ಮಾಡಿದ್ದಾದಮೇಲೆ ಕೂಡ ಒಳಗಡೆ ಪೂಜೆ ಮಾಡಬೇಕಾಗತ್ತೆ. ಬಟ್ ಅದು ತುಂಬ ಸಿಂಪಲ್ ಇರುತ್ತೆ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೋ ಬೇರೆ ಬೇರೆ ಹಬ್ಬಕ್ಕೆಲ್ಲ ಬಹಳ ಕಷ್ಟಪಟ್ಟೆಲ್ಲ ತಯಾರಿ ಮಾಡ್ಕೊಳ್ತೀವಲ್ಲ, ಅಷ್ಟೊಂದು ಹಿಂಸೆ ಇರಲ್ಲ. ಕೆಲವರು ಈ ಗೌರಿ ಹಬ್ಬದಲ್ಲೂ ಕೂಡ ಸೀರೆ ಎಲ್ಲ ಉಡಿಸಿ ಕಳ್ಸೋಕ್ಕೆ ಬೇರೆ ರೀತಿಯಲ್ಲೇ ಪೂಜೆ ಮಾಡ್ತಾರೆ. ಬಟ್ ನಾವು ಆ ರೀತಿ ಮಾಡೋದಿಲ್ಲ. ಮರದ ಎರಡು ಪೀಠನ ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿದ್ದೆ, ಜೊತೆಗೆ ಪೂರ್ತಿ ಸೆಟಪ್ ಎಲ್ಲ ಡೆಕೋರೇಷನ್ಗೆಲ್ಲ ಆಲ್ರೆಡಿ ಮಾಡಿಟ್ಕೊಂಡಿದ್ರಿಂದ ಹಿಂಸೆ ಆಗಿರಲಿಲ್ಲ. ಒಂದು ಪೀಠ ಗಣೇಶನ್ಗೆ, ಗಣೇಶನ್ನ ನಾಳೆ ಕೂರಿಸ್ಬೇಕು, ಹಾಗಾಗಿ ಆಮೇಲೆ ಅದು ಒತ್ ಎಳೆದಾಡೋದು ಬೇಡ, ಜರುಗಿಸೋದು ಬೇಡ ಅನ್ನೋ ಕಾರಣಕ್ಕೆ ಎರಡು ಇವಾಗಲೇ ಪೀಠನ ಇಟ್ಬಿಟ್ಟಿದ್ದೀನಿ. ಸೊ ಇವಾಗ ಗೌರಿ ಹ ಮಾತ್ರ ಕೂರಿಸ್ತಾ ಇರೋದ್ರಿಂದ ಗೌರಿನ ಕೂರಿಸುವಂತಹ ಪೀಠದ ಮೇಲೆ ಅಕ್ಕಿ ಹಿಟ್ಟಲ್ಲಿ ರಂಗೋಲಿಯನ್ನು ಬಿಡಿಸಿ ಅದ್ರ ಮೇಲ್ಗಡೆ ಒಂದು ಬಾಳೆ ಎಲೆಯನ್ನು, ಕುಡಿ ಬಾಳೆದೆಲೆನ ಇಟ್ಟು ಅದ್ರ ಮೇಲ್ಗಡೆ ಮೂರು ಹಿಡಿ ಅಕ್ಕಿಯನ್ನು ಹಾಕಿ, ಅಂದರೆ ಗೌರಿ ತಾಯಿನ ಹೊಸ್ಲಲ್ಲಿಟ್ಟು ಪೂಜೆ ಮಾಡಬೇಕಾದ್ರೆ ಬಳಸಿದ್ನಲ್ಲ ಅದೇ ಅಕ್ಕಿನ ಮತ್ತೆ ಅಲ್ಲಿ ಮೂರಿಡಿ ಹಾಕ್ಬಿಟ್ಟು ಅದ್ರ ಮೇಲೆ ಗೌರಿಯನ್ನು ಕೂರಿಸ್ದೆ. ನಾವು ತುಂಬಾ ಅಂದರೆ ತುಂಬ ಪುಟಾಣಿ ಗೌರಿನ ತಂದಿದ್ವಿ. ಯಾಕಂತ ಹೇಳಿದ್ರೆ ಮಣ್ಣಿಂದ ಮಾತ್ರನೇ ತರಬೇಕು ಅಂತ ಹೇಳಿ ನಂದು ನನ್ನ ಗಂಡಂದು ಕಾನ್ಸೆಪ್ಟ್, ಬೇರೆದೇನೋ ಪಿ ಒ ಪಿದೋ ಅಥವಾ ಕಲರ್ಫುಲ್ ಇರೋದು ಬೇಡ ಅಂತ ಹೇಳಿ. ಬಟ್ ಸ್ಟಿಲ್ ಒಂದು ಸ್ವಲ್ಪ ಕಲರ್ ಇತ್ತು ಆ ಮಣ್ಣಿಂದ್ರಲ್ಲೂ ಕೂಡ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ತಗೊಬಂದ್ವಿ. ಮತ್ತು ಗೌರಿಗೆ ಬಿಳಿ ಹೂವು ಅಂತ ಅಂದರೆ ಭಾಳ ಇಷ್ಟ ಅಂತೆ, ಅದೇ ಕಾರಣಕ್ಕೆ ಮಲ್ಲಿಗೆ ಹೂವಿನ ಅಲಂಕಾರಕ್ಕೆ ಅಂತ ಯೂಸ್ ಮಾಡಿದೆ. ನಮ್ಮದು ಪ್ಲ್ಯಾನ್ ಆ್ಯಕ್ಚುಲ್ ಆಗಿ ಹಾರ ತರಬೇಕು ಅಂತ ಇತ್ತು, ಬಟ್ ಪುಟಾಣಿ ಗೌರಿ ತಗೊಂಡ್ವಲ್ವ, ಅದಕ್ಕೆ ಹಾರ ಎಲ್ಲಿಂದ ಹುಡ್ಕೊಂಡು ಹೋಗೋದು, ಅಷ್ಟು ಚಿಕ್ಕ ಹಾರ ಸಿಗೋದೇ ಇಲ್ಲ. ಆ ಕಾರಣಕ್ಕೆ ನಮ್ಮತ್ತೆ ಆಲ್ರೆಡಿ ಮಲ್ಲಿಗೆ ಹೂನೆಲ್ಲ ಕಟ್ಕೊಂಡು ಬಂದಿದ್ರು, ಅದೆಲ್ಲನ ತಗೊಂಡು ಬಂದು ಅದಕ್ಕೆ ಅಲಂಕಾರ ಮಾಡಿದೆ. ಹಾಗೆ ಅರಿಶಿನ ಕುಂಕುಮದ ರೀತಿಯಲ್ಲಿ ಇರಲಿ ಅಂತ ಹೇಳಿ ಯೆಲ್ಲೋ ಮತ್ತು ರೆಡ್ ಕಲರ್ ರೋಸಸ್ನ ಕೂಡ ಇಟ್ಟೆ. ಅದಾದಮೇಲೆ ಹೊರಗಡೆ ಅಂದರೆ ಹೊಸಲಲ್ಲಿ ಇಟ್ಟಿದ್ದಂತಹ ಪೂಜೆಗೆ ಅಂತ ಬಾಗಿನ ಏನಿತ್ತು ಅದನ್ನು ತಗೊಬಂದು ತಾಯಿ ಮುಂದೆ ಅಂದರೆ ಗೌರಿ ಮುಂದೆ ಇಟ್ಟು ಅದರ ಜೊತೆ ಜೊತೆಗೆ ಫಲತಾಂಬೂಲ ಅಂದರೆ ಐದು ಥರದ ಹಣ್ಣುಗಳನ್ನು ಕೂಡ ದೇವ್ರ ಮುಂದೆ ಇಟ್ಟಿದ್ದೀನಿ, ಅಂದರೆ ಗೌರಿ ಮುಂದೆ ಇಟ್ಟಿದ್ದೀನಿ. ಇವತ್ತು ಜಾಸ್ತಿ ನೈವೇದ್ಯಕ್ಕೇನು ಇಟ್ಟೋದಿಲ್ಲ, ಅದಕ್ಕಾಗಿ ಹಣ್ಣುಗಳು ಹಾಗೆ ಬಾಗಿನ ಅದರ ಜೊತೆಯಲ್ಲಿ ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ಸ್ವೀಟ್ನ ಇಡಬಹುದು ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೊಂದು ತಯಾರಿ ಮಾಡಿಕೊಂಡೆ. ಸೊ ಒಳಗಡೆ ದೀಪ ಹಚ್ಚಿದ ಮೇಲೆ ಇಬ್ಬರು ಕೂಡ ಅಂದರೆ ನಾನು ನನ್ನ ಗಂಡ ಇಬ್ಬರು ಕೂಡ ಪರಸ್ಪರ ಕಂಕಣನ ಕಟ್ಕೊಂಡ್ವಿ, ಅಂದರೆ ಸಂಕಲ್ಪ ಮಾಡಿಕೊಂಡು.
ಅದಾದಮೇಲೆ ಮತ್ತೆ ಎರಡು ದೀಪನ ಹಚ್ಚಿದೆ, ಚಿಕ್ಕದು ಒಂದು ಡೆಕೋರೇಷನ್ಗೂ ಚೆನ್ನಾಗಿರತ್ತೆ ಅಂತ, ಮತ್ತು ಹಬ್ಬದ ದಿನ ಅಲ್ವಾ ಒಂದೆರಡು ದೀಪ ಜಾಸ್ತಿನೇ ಉರಿದ್ರೂ ಪರವಾಗಿಲ್ಲ ಅಂತ ಹೇಳಿ. ಈ ಬಾರಿ ಹಬ್ಬಕ್ಕೆ ಜಾಸ್ತಿ ಪ್ರಿಪ್ರೇಷನ್ ಏನು ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಸೊ ಒಬ್ಬಟ್ಟನ್ನು ಮಾತ್ರ ಮಾಡಿಟ್ಟಿದ್ದೆ, ಒಬ್ಬಟ್ಟು ಜೊತೆಗೆ ಪಾಯಸ ಅಷ್ಟೇ ಗೌರಿ ಹಬ್ಬಕ್ಕೆ ಅಂತ ಹೇಳಿ. ಗಣೇಶ ಚತುರ್ಥಿಗೆ ಒಂದಷ್ಟು ತಿಂಡಿಗಳು, ಮೋದಕ ಅದು ಇದು ಅಂತೆಲ್ಲ ಇಡಲೇಬೇಕಾಗತ್ತೆ. ಸೊ ಅದರ ತಯಾರಿ ನಡೀತಿದೆ. ಅದ್ರ ಜೊತೆಗೆ ಫಲತಾಂಬೂಲ ಅಂತ ಹೇಳಿ ಐದು ರೀತಿ ಹಣ್ಣು, ಬಾಳೆಹಣ್ಣು, ಆ್ಯಪಲ್ಲು, ದ್ರಾಕ್ಷಿ, ದಾಳಿಂಬೆ ಹಾಗೆ ಆರೆಂಜನ್ನ ಇಟ್ಟಿದ್ದೆ. ಇನ್ನು ಬಾಗಿನದಲ್ಲಿ ಏನಿತ್ತಪ್ಪ ಅಂದ್ರೆ
ಕಾಯಿ, ಸ್ವೀಟ್ಸ್, ಅಕ್ಕಿ, ಎಲೆ ಅಡಿಕೆ, ಬಾಳೆಹಣ್ಣು, ಹೂವು, ಬಳೆ, ದುಡ್ಡು, ಬ್ಲೌಸ್ ಪೀಸ್, ರವೆ, ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಬೆಲ್ಲ, ಹಾಗೆ ಒಂದು ಗೌರಿ ಹಬ್ಬದ ಸೆಟ್, ಅರಿಶಿನ ಕುಂಕುಮ ಪೂರ್ತಿ.
ಬಾಗಿನನ ತಾಯಿ ಮುಂದೆ ಇಟ್ಟ ಮೇಲೆ ಅದನ್ನ ಓಪನ್ ಮಾಡಿ ಇಡಬೇಕು, ಅಟ್ಲೀಸ್ಟ್ ಸ್ವಲ್ಪನಾದರೂ ಓಪನ್ ಇಡಬೇಕು ಅಂತ ಹೇಳ್ತಾರೆ. ಸೊ ಅದೇ ಕಾರಣಕ್ಕೆ ನಾನು ಕೂಡ ಸ್ವಲ್ಪ ಓಪನ್ ಮಾಡಿ ಇಟ್ಟಿದ್ದೆ ಸ್ವಲ್ಪ ಹೊತ್ತು, ಆಮೇಲೆ ಅದನ್ನು ಪೂರ್ತಿ ತೆಗೆದೇ ಬಿಟ್ಟೆ. ಒಳಗಡೆ ಪೂಜೆ ಎಲ್ಲ ಆದಮೇಲೆ, ಅಂದರೆ ನೈವೇದ್ಯ ಎಲ್ಲ ಇಟ್ಟಾದ್ಮೇಲೆ ಮತ್ತೊಂದು ಕಾಯಿನ ಹೊಡಿತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಕಾಯಿನ ಜಾಸ್ತಿ ಹೊಡಿತಾರೆ, ಪೂಜೆಗೆ ಒಳ್ಳೇದು ಅಂತ ಹೇಳಿ, ಒಳ್ಳೇದ್ರ ಸಂಕೇತ ಅಂತ ಹೇಳಿ. ಅದೇ ಕಾರಣಕ್ಕೆ ನಾನು ಹೊರಗಡೆ ಹೊಸ್ಲಲ್ಲಿ ಗೌರಿನ ಮನೆ ತುಂಬಿಸ್ಕೋಬೇಕಾದ್ರೆ ಒಂದು ಕಾಯಿ ಹೊಡೆದಿದ್ದೆ. ಅದಾದಮೇಲೆ ಒಳಗಡೆನೂ ಕೂಡ ಒಂದು ಕಾಯಿ ಹೊಡೆದೆ. ಆ್ಯಕ್ಚುಲಾಗಿ ಅದನ್ನು ನನ್ನ ಗಂಡ ಹೊಡಿಬೇಕಿತ್ತು, ಬಟ್ ನಾನೇ ಅವ್ರು ವೀಡಿಯೋ ಮಾಡ್ತಾ ಇದ್ದಿದ್ದರಿಂದ ನಾನೇ ಅದನ್ನು ಹೊಡೆದ್ಬಿಟ್ಟು ಆಮೇಲೆ ಊದ್ಬತ್ತಿ ಹಚ್ಚಿ ಪೂಜೆ ಮಾಡಿದೆ. ಜೊತೆಗೆ ನಮ್ಮ ಅತ್ತೆ ಕೂಡ ಪೂಜೆ ಮಾಡಿದ್ರು. ಆ ಗ್ಯಾಪಲ್ಲಿ ನಾನು ನಮ್ಮ ದೇವ್ರ ಮನೆಯಲ್ಲೂ ಕೂಡ ಪೂಜೆನ ಮಾಡಿದ್ದೆ. ಹಾಗಾಗಿ ನನ್ನ ಗಂಡ ಫೈನಲ್ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮನೆಯವರು ಎಲ್ಲದರಲ್ಲೂ ಭಾಗಿಯಾಗ್ತಾರೆ. ಮನೆ ಕೆಲಸದಿಂದ ಹಿಡಿದು ಯಾವುದೋ ಒಂದು ಹಬ್ಬದ ಪ್ರಿಪ್ರೇಷನ್ನು, ತಿಂಡಿ, ಮತ್ತೊಂದು ಮಗದೊಂದು ಎಲ್ಲದಕ್ಕೂ ಕೂಡ ಹೆಲ್ಪ್ ಮಾಡ್ತಾರೆ. ಬಟ್ ಒಂದೇ ಒಂದು ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಅವರು ಕ್ಯಾಮ್ರಾ ಮುಂದೆ ಏನು ಮಾತಾಡೋದಿಲ್ಲ, ಆ್ಯಕ್ಟಿವೇ ಇರೋದಿಲ್ಲ. ಎಲ್ಲರೂ ಅಂದ್ಕೊಳ್ಳೋದು ಅಯ್ಯೋ ಏನು ಮಾತಾಡಲ್ವೇನೋ ಅಂತ ಹೇಳಿ. ಸೊ ಇದು ನಮ್ಮ ದೇವ್ರ ಮನೆ ಪೂಜೆ. ಅದಾದಮೇಲೆ ಹೊರಗಡೆ ಬಂದ್ಬಿಟ್ಟು ಪೂಜೆ ಮಾಡಿದ್ರು, ಅಂದರೆ ಮಹಾಮಂಗಳಾರತಿ ಎಲ್ಲವೂ. ಇವತ್ತಿನ ಪೂಜೆ ಅಲ್ಲಿಗೆ ಆಯಿತು ಅಂತ ಹೇಳಿ, ಗೌರಿ ಹಬ್ಬದ ಪೂಜೆ ಕೊನೆಗೂ ಇಲ್ಲಿಗೆ ಆಯಿತು. ನಾಳೆ ಗಣೇಶ ಚತುರ್ಥಿನ ಕೂಡ ಸೆಲೆಬ್ರೇಟ್ ಮಾಡಬೇಕು, ಅದಕ್ಕೋಸ್ಕರ ನಾವು ತುದಿಗಾಲಲ್ಲಿ ಕಾಯ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಫಸ್ಟ್ ವರ್ಷ ನಾವು ಗಣೇಶ ಗೌರಿನ ಕೂರಿಸ್ತಾ ಇರೋದು. ನಮ್ಮ ಮದುವೆ ಆಗಿ ಮೊದಲನೇ ವರ್ಷ ಏನೋ ತವರಲ್ಲಿ ಸೆಲೆಬ್ರೇಟ್ ಮಾಡಿಬಿಟ್ವಿ. ಆ ವರ್ಷ ನಮಗೆ ಗಣೇಶ ಕೂರಿಸೋದಕ್ಕಾಗಿರಲಿಲ್ಲ. ಸೊ ಮುಂದಿನ ಮೂರು ವರ್ಷ ಅಂದರೆ ಈ ವರ್ಷ ಸೇರಿ ಇನ್ನು ಎರಡು ವರ್ಷ ನಾವು ಗಣೇಶ ಕೂರಿಸ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ. ಅದಕ್ಕೆ ಯಾವುದೇ ರೀತಿ ವಿಘ್ನ ಬರದೇ ಇರಲಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.